ಮತ್ತು ಮುಂದೆ ಮುಂದಿನ ನಡೆ ಸರ್ ನಿಮ್ಮದು?
ಮುಂದೆ ನೋಡೋ ನಿನ್ನ ಯಾವ 3 ವರ್ಷ ಐತ್ರಿ ಚುನಾವಣೆ.
ಕಾಂಗ್ರೆಸ್
ಕಾಂಗ್ರೆಸ್ ನಾವು ನನ್ನ ಸತ್ತ ಹೆಣ ಸಹಿತ ಕಾಂಗ್ರೆಸ್ ಹೋಗೋದಿಲ್ಲ. ಮುಂದೆ ಏನು ಹೇಳಿ ಅಂಥ ಯೋಗ್ಯ ಅಂಥ ನಾವು ಅದು ಪಾಕಿಸ್ತಾನ ಪಾರ್ಟಿಗೆ ಸೇರತ್ತೀರಿ ನನಗೆ. ಹಿಂದೂಗಳದ್ದು ಏನೂ ಕೆಲಸ ಇಲ್ಲ ಅಲ್ಲಿ. ಅಲ್ಲಿ ಯಾವ್ದಾವಲ್ಲ ಅವೆಲ್ಲ ಮಾನ ಮರ್ಯಾದೆ ಬಿಟ್ಟು ಹಿಂದೂಗಳೇ ಅದಾವಲ್ಲಿ. ದೇಶದ ಬಗ್ಗೆ ಇಲ್ಲ, ಧರ್ಮದ ಬಗ್ಗೆ ಇಲ್ಲ, ಬರೀ ಸೋನಿಯಾ ಗಾಂಧಿನ ಹೊಗಳೋದು, ರಾಹುಲ್ ಗಾಂಧಿನ. ರಾಹುಲ್ ಗಾಂಧಿ ಭಾರೀ ರಾಷ್ಟ್ರ ನಾಯಕ ಸಿದ್ದರಾಮಯ್ಯ ಹೇಳ್ತಾನೆ. ಅಂಥ ಸಿದ್ದರಾಮಯ್ಯ ಬಾಯಗಳು ಅಂಥವ್ರ ಬಗ್ಗೆ ಅಂಥ ಪಾರ್ಟಿಗೆ ಸೇರೋದ್ರ ಬಗ್ಗೆ ನೀವು ಕನಸಿನ ಮನಸ್ಸಿನಾಗ ಇಡಬೇಡ್ರಿ. ಮತ್ತು ಯಾರಿಗೂ ನಿಮ್ಗೆ ಯಾರೇ ಕೇಳತ್ತೆ ಹೇಳಿರ್ತಾರೆ ಈ ಪ್ರಶ್ನೆ, ಅದನ್ನ ಎಂದೂ ಕೇಳಬೇಡ್ರಿ. ನಾವು
ಯಾರು ಹೇಳಿಲ್ಲ ನಾವೇ ಕೇಳ್ರಿ.
ಕಾಂಗ್ರೆಸ್ ಸೇರೋದಂದ್ರೆ ಬಿಡ್ರಿ, ಇನ್ನೂ ಹೊಸದೇ ಒಂದು ಏನಾರು ಮಾಡಿ ನಾನು ಶಕ್ತಿ ತೋರ್ತೀನಿ ಹೊರತು ಕಾಂಗ್ರೆಸ್ಸಿಗೆ ಸೇರೋದಿಲ್ಲ.
ಹಂಗಾದ್ರೆ ಸುಳ್ಳು ವೀರ ಸರ್, ಹಂಗಾದ್ರೆ ಹೊಸ ಪಕ್ಷಕ್ಕೆ
ಪಕ್ಷ ಏನಾದ್ರು ಕಟ್ತೀರಾ ಸರ್ ಸೇರ್ಪಡೆ?
ಅದು ಸಂದರ್ಭ ಬಂದರೂ ಅವು ವಿಚಾರ ಮಾಡ್ತೀನಿ.
ನಾಂದಿ ಆಡ್ತೀರಿ?
ಬತ್ತಂದ್ರೆ ಹಾಡ್ತೀನಿ. ಏನು ಇವರೆಲ್ಲ ನೀವು ವ್ಯಾಖ್ಯಾನ ಮಾಡ್ಬೋದು ಕೆಲವೊಂದು ಚಾನಲ್ದವರು. ಬಂಗಾರಪ್ಪನವರು ವಿಫಲರಾದರು, ಜನಾರ್ದನ್ ರೆಡ್ಡಿ ವಿಫಲರಾದರು, ಶ್ರೀರಾಮುಲು ವಿಫಲರಾದರು, ಯಡಿಯೂರಪ್ಪ ವಿಫಲರಾದರು, ಮತ್ತಾರ್ರಿ?
ಯಾರು ಇದು
ಆದರೆ ಕುಮಾರಸ್ವಾಮಿ ದೇವೇಗೌಡ ಸಕ್ಸಸ್ ಆಗಿದ್ದೀವಿ ನೀವು ಹೇಳೋದಿಲ್ಲ, ಇವರೆಲ್ಲ ವಿಫಲರಾದರು. ನಾನು ಕುಮಾರಸ್ವಾಮಿ ದೇವೇಗೌಡ ನಂಗೆ ಯಾಕೆ ನಾನು ಸಕ್ಸಸ್ ಆಗಬಾರ್ದು? 40-50 ಬಂದ್ರೆ ಅಂದ್ರೆ ಹೈಕಮಾಂಡ್ ಆದ್ರೆ ನನ್ನ ಮನ್ಯಾಗ ಬಂದು ಕೊಟ್ಟಿರ್ತಾರೆ, ನೀವೇ ಮುಖ್ಯಮಂತ್ರಿ ಆಗ್ರಿ. ಆತಾರಿಲ್ಲ.
ಬಿಜೆಪಿ ಇದೆಯನ್ನ ಆಪರೇಷನ್ ಮಾಡ್ತಾರ ಸರ್ ಹಂಗಾದ್ರೆ?
ಹಾಂ, ಯಾಕೆ ಆಪ್ರೇಷನ್ ಇಲ್ಲಿ ತಾನೇ ಡೆಲಿವರಿ ಆಗ್ತೈತೆ ರೀ, ಅದಕ್ಕೆ ಬಿ ಆಪ್ರೇಷನ್ ಬರ್ತದೆ, ನ್ಯಾಚುರಲ್ ಡೆಲಿವರಿ ಆಗ್ತೈತೆ BJP ಒಳಗೆ.
ಮತ್ತೆ ಬಿಜೆಪಿ ಆಪರೇಷನ್ ಮಾಡ್ತಾರೆ?
ಹೊಸ ಕೂಸು ಹುಡ್ತೈತಿ ಈಗ
ನಿಮ್ಮ ಸಪೋರ್ಟರ್ಸ್ ಎಲ್ಲ ಇದ್ದಾರೆ, ನಿಮ್ಮ ಬೆಂಬಲಿಗರಿದ್ದಾರೆ, ಫಾಲೋವರ್ಸ್ ಇದ್ದಾರೆ.
ನೋಡ್ರಿ. ಎಲ್ಲರೂ ನನ್ನ ಜೊತೆಗೆ ಅದಾರೆ. ಕೆಲವೊಂದು ಮಂದಿಗೆ ಮಾತಾಡೋಕೆ ಧೈರ್ಯ ಇಲ್ಲ ಅವ್ರ ಪಾಪ. ನೋಡ್ರಿ, ಈಗ MP ಗಳು ಯಾರು ಅದಾರಪ್ಪ? ವಿಜೇಂದ್ರ ಜೊತೆ ಕರ್ನಾಟಕದ ಲೋಕಸಭಾ ಸದಸ್ಯರು ಎಷ್ಟು ಮಂದಿ ಅದಾರ? ಅವ್ರ ಅಣ್ಣ ಒಬ್ಬನ ಬಿಟ್ರೆ ಯಾರೂ ಇಲ್ಲ. ಅವ್ರ ಅಣ್ಣ ಹೇಳ್ತಾನ ಸಂತೋಷ್ ಲಾಡ್ ರಾಜ್ಯದ ಮುಖ್ಯಮಂತ್ರಿ ಆಗ್ಲ ಹೇಳೇನಿಲ್ರಿ. ಹಾಂ, ಇವ್ರ ತಮ್ಮ ಹೇಳ್ತಾನ ಲಾಡು ಅಂದ್ರೆ ಒಬ್ಬ ಬದ್ಮಾಸ್ ಅದಾನ, ನಾಲಾಯಕ ಅದ. ಇವ್ರ ಅಣ್ಣ ಬರ್ದೆ ತಾಳಿಲ್ಲ ಮೇಳಿಲ್ಲ. ನೋಡ್ರಿ, ರಾಘವೇಂದ್ರ ಯಡಿಯೂರಪ್ಪ ಬಿಟ್ಟರೆ, ಯಾಕಂದ್ರೆ ರಾಘವೇಂದ್ರ ಯಡಿಯೂರಪ್ಪಗೆ ಶಾಮನೂರು ಶಿವಶಂಕರಪ್ಪ ಆಶೀರ್ವಾದ ಐತಿ. ಏನು ಡಿಸಿಷನ್ ಆಗೋದು ಶಾಮನೂರು ಶಿವಶಂಕರಪ್ಪ ಯಡಿಯೂರಪ್ಪ ಮನ್ಯಾಗೆ ಆಗ್ತಾವು. ನೀ BJP ಒಳಗೆ ಬ್ಲ್ಯಾಕ್ ಮೇಲ್ ಮಾಡು, ನಾ ಕಾಂಗ್ರೆಸ್ನಾಗ ಬ್ಲ್ಯಾಕ್ ಮೇಲ್ ಮಾಡ್ತೀನಿ. ಇವೆರಡು ಕಂಪ್ನಿ ಅದೇ ನಡೆಸ್ಯಾವು ಕರ್ನಾಟಕದಾಗ. ನಾನು ಹಿಂದೆ ಲಿಂಗಾಯತರು ಅದಾರ, ನೀನು ಹಿಂದೆ ವೀರಶೈವರು ಅದಾರ. ಇವರು ವೀರಶೈವ ಲಿಂಗಾಯತನೇ.